ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು Ajith Hanamakkanavar. Karnataka Kurukshetra party rounds headlines ಏನು ಅವಶ್ಯಕತೆ ಇಲ್ಲ. ಈಗಷ್ಟೇ ನಡೀತಾ ಇರುವ ಬೆಳವಣಿಗೆ, ಬಿಜೆಪಿ ಜೆಡಿಎಸ್ನ ಎಂ ಎಲ್ ಎಗಳು ಎಂ ಎಲ್ ಸಿಗಳು ಅಹೋರಾತ್ರಿ ಧರಣಿ ಮಾಡಿದ್ರು. ಈಗ ರಾಜಭವನಕ್ಕೆ ಹೋಗ್ತಾ ಇದ್ದಾರೆ. ಒಂದು ದಿನ ಮೊದಲೇ ವಿಧಾನಮಂಡಲ ಕಲಾಪ ಮುಗಿಸಲಾಗಿದೆ. ನಾಳೆಯವರೆಗೂ ನಡಿಬೇಕಾಗಿತ್ತು ಕಲಾಪ. ಒಂದು ದಿನ ಮೊದಲೇ ಕಲಾಪ ಮುಗಿಸುವ ನಿರ್ಧಾರಕ್ಕೆ ಬರಲಾಗಿದೆ. ಇವತ್ತು ಕೂಡ ಅಹೋರಾತ್ರಿ ಧರಣಿ ಮಾಡುವ ತಯಾರಿಯಲ್ಲಿದ್ದ ಬಿಜೆಪಿ ಜೆಡಿಎಸ್ ಸದಸ್ಯರು ಘೋಷಣೆ ಕೂಗ್ತಾ ಪ್ಲಕಾರ್ಡ್ ಹಿಡಿದು ರಾಜಭವನಕ್ಕೆ ಹೋಗ್ತಾ ಇದ್ದಾರೆ.
ಆ ಕಡೆ ಜರ್ಕೊ, ಆ ಕಡೆ ಸರ್ಸು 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 ಇವಾಗ. ಏ ಆಗ್ಲಾರಲ್ಲ ಆ ಕಡೆ. ಆಯ್ತು ಸರ್, ನಿಧಾನ ಸರ್, ನಿಧಾನ ನಿಧಾನ ನಿಧಾನ.
ವಿಪಕ್ಷ ನಾಯಕ ಆರ್ ಅಶೋಕ್, ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ವಿಧಾನ ಪರಿಷತ್ ಸದಸ್ಯ ಭೋಜೇಗೌಡ ಸೇರಿದಂತೆ ಮಿತ್ರ ಪಕ್ಷಗಳ ಸದಸ್ಯರು ರಾಜಭವನಕ್ಕೆ ಹೋಗ್ತಾ ಇದ್ದಾರೆ.
ಏ ಇವಾಗ ವೈಡ್ ಆಗ್ರಿ,
ಕಾಲ್ನಡಿಗೆಯಲ್ಲಿ ವಿಧಾನಸೌಧದಿಂದ ರಾಜಭವನಕ್ಕೆ.
ವೈಡ್ ಆಗ್ರಿ. ಏ ವೈಡ್ ಆಗ್ರಿ.
ಸರ್ಕಾರದಲ್ಲಿ ಸಂಪೂರ್ಣವಾಗಿ ತಡೆ ಹಿಡಿಯುವಂಥದ್ದು, ಚರ್ಚೆಗೆ ಅವಕಾಶವನ್ನು ಕೊಡ್ತಾ ಇರಲಿಲ್ಲ. ಈ ಹಗರಣವನ್ನು ಬಯಲಿಗೆ ತರಲಿಕ್ಕೆ, ಸತ್ಯವನ್ನು ಇಡೀ ನಾಡಿನ ಜನತೆಗೆ ತಿಳಿಸ್ಲಿಕ್ಕೆ ಸದನಕ್ಕಿಂತ ಇನ್ನೊಂದು ವೇದಿಕೆ ಇರಲಿಕ್ಕೆ ಇನ್ನೊಂದು ಸಾಧ್ಯವಿರಲ್ಲ. ಹಾಗಾಗಿ ಇವತ್ತು ಅವಕಾಶವನ್ನು ಮಾಡಿಕೊಡದೆ ಕಾಂಗ್ರೆಸ್ ಸಂಪೂರ್ಣವಾಗಿ ಸದನದ ಸಮಯವನ್ನು ವ್ಯರ್ಥವನ್ನು ಮಾಡಿದ್ದಾರೆ.
ಸರ್, ಈಗ ಮುಂದಿನ ಅಂತ what next sir? ರಾಜ್ಯಪಾಲರಿಗೆ ದೂರು ಕೊಡ್ತೀರಿ, ಅದಾದ್ಮೇಲೆ ನಿಮ್ಮ ಹೋರಾಟದ ಸ್ವರೂಪ ಮುಂದೆ ಯಾವ ರೀತಿ ಇರುತ್ತೆ ಅಂತ?
ಖಂಡಿತ ಎಲ್ಲ ಹಂತದಲ್ಲೂ ಪ್ರತಿನಿತ್ಯ ಪ್ರತಿಯೊಂದು ಹಂತದಲ್ಲೂ ಪರಿಣಾಮಕಾರಿಯಾಗಿ ಇದನ್ನು ಬಯಲಿಗೆಳೆಯುವ.
ಏ ಹಿಂದೆ ಬಾ, ಹಿಂದೆ ಬಂದ್ರಪ್ಪ ಒಂದ್ ಹೆಜ್ಜೆ. ಏ ಅಣ್ಣ, ಏ ಹಿಂದೆ ಬಾ, ಹಿಂದೆ ಬಾ, ಏನಾಗಲ್ಲ ನೀರೇನು. ಹಿಂದೆ ಬರ್ರಿ, ಬರ್ರಿ ಸರ್. ಒಂದೇ ಲೆವೆಲ್ ಸರ್, ಒಂದೇ ಲೆವೆಲ್ ಬಾ, ಒಂದೇ ಲೆವೆಲ್ ನೋಡ್ರಿ. ಏ ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಈ ಜಗ್ಗ ಅಣ್ಣ, ಸಿದ್ದನ್ ಜಗ್ಗು, ಸಿದ್ದನ್ ಜಗ್ಗು ಅಣ್ಣ, ಕ್ಯಾಮ್ರಾ. ಏ ಚಂದ್ರಣ್ಣ.
ಜೆಡಿಎಸ್ ಸದಸ್ಯರು ತಯಾರಾಗಿದ್ರೆ
ವಿಧಾನಸಭೆಯಿಂದ ಅಂಗೀಕೃತವಾಗಿ ಕರ್ನಾಟಕ ನೀರಾವರಿ ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ನಾನು ಪ್ರಯಾಣಿಸಬೇಕೆಂದು ಒಪ್ಕೊಳ್ತೇನೆ.
ಕಲಾಪವನ್ನ ಮೊಟಕುಗೊಳಿಸಲಾಯಿತು. ನಾಳೆವರೆಗೂ ನಡಿಬೇಕಾಗಿತ್ತು. ಒಂದು ದಿನ ಮೊದಲೇ ಕಲಾಪ ಮುಕ್ತಾಯ.
ಅಧ್ಯಕ್ಷರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಈ ಒಂದು ವಿಧೇಯಕವನ್ನ, ನೀರಾವರಿಯ ವಿಧೇಯಕವನ್ನ ಮಾಡಲಾಗಿತ್ತು. ಅದಾದ್ಮೇಲೆ ಇಲ್ಲಿವರೆಗೂ ಕೂಡ ಹೊಸದಾಗಿ ಏನು ಮಾಡಕ್ ಹೋಗಿರ್ಲಿಲ್ಲ. ಅರವತ್ತೈದನೇ.
ನಾವು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಂದು ವಿರೋಧ ಪಕ್ಷವಾಗಿ ನಮ್ಗೆ ಕತ್ತಿಸ್ಕುವಂತ ಕೆಲಸ ಮಾಡೋದು. ಡಿಬೇಟ್ಗೆ ವಿಧಾನಸೌಧದ ಒಳಗಡೆ ಅವಕಾಶ ಕೊಡಲಿಲ್ಲ. ನಿನ್ನೆಯಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಅಹೋರಾತ್ರಿ ನಾವು ಧರಣ ಮಾಡಿದ್ದೀವಿ. ಈಗ ರಾಜಭವನಕ್ಕೆ ಹೋಗಿ ಅದನ್ನ
ಪ್ರಮುಖವಾಗಿ ಅಟ್ಲೀಸ್ಟ್ ಒಂದು ಚರ್ಚೆ ಆಗ್ಬೇಕಾಗಿತ್ತು ಸಭೆಯಲ್ಲಿ ಇದ್ರ ಬಗ್ಗೆ.
ಖಂಡಿತ ಚರ್ಚೆ ಮಾಡಲಿ.
ಮುಖ್ಯಮಂತ್ರಿಗಳ ಮೇಲೆ ಒಂದು
ಮುಖ್ಯ ಚರ್ಚೆ ಆದ್ರೆ ಫೇಸ್ ಮಾಡೋ ಸ್ಥಿತಿನಲ್ಲಿ ಮುಖ್ಯಮಂತ್ರಿ ಇಲ್ಲ. ಯಾಕಂದ್ರೆ ಅವರ ಕುಟುಂಬ ಸಿಕ್ಕಾಕೊಂಡಿದೆ, ಅವರು ಸ್ವತಃ ಇನ್ವಾಲ್ವ್ ಆಗಿದ್ದಾರೆ. ಆದ್ರಿಂದ ಆದ್ರಿಂದ ಇದನ್ನ ವಿಚಾರಣೆ ಮಾಡಬೇಕು.
ಅಲ್ಲ, ಫೇಸ್ ಮಾಡಕ್ ಆಗ್ತಾ ಇಲ್ಲ ಅಂತೀರಾ?
ಫೇಸ್ ಮಾಡ್ಲಿಕ್ಕಾಗಲ್ಲ. ಪಲಾಯನವಾದವನ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ.
ಓಕೆ, ಈಗ ಇದು ತಾರ್ಕಿಕ ಅಂತ ಸಿಗ್ಬೋದಾ ಸರ್ ನಿಮಗೆ?
ತಾರ್ಕಿಕ ಅಂತ್ಯ ಮಾಡಬೇಕು ನಾವು. ಇಲ್ಲದಿದ್ರೆ ಜನಕ್ಕೆ ಹೇಳ್ತಾ ಹೋಗ್ಬೇಕಲ್ಲ. ಪ್ರಜಾಪ್ರಭುತ್ವದಲ್ಲಿ ಅದೇ ತಾನೇ ನಮ್ಗೆ ಅಲ್ಟಿಮೇಟ್ ಇರೋದು.
ಸಭೆಯಲ್ಲಿ ಅಟ್ಲೀಸ್ಟ್ ಮುಖ್ಯಮಂತ್ರಿಗಳು ಸಿಕ್ಕಾಪಟ್ಟೆ ಭಾಷಣ ಮಾಡ್ತಾರೆ ಎಲ್ಲ ಆಗುತ್ತೆ, ಇದನ್ನ ಯಾಕೋ ಉತ್ತರ ಕೊಡ್ಲಿಕ್ಕೆ ಹಿಂದೇಟಾಗ್ತಾರೆ.
ಹಗರಣ ಮುಕ್ತ ರಾಜ್ಯ ಮಾಡ್ತೀನಿ, ಭ್ರಷ್ಟಾಚಾರ ಮುಕ್ತ ರಾಜ್ಯ ಮಾಡ್ತೀನಿ ಅಂತ ಹೇಳಿದಂತ ಸಿದ್ದರಾಮಯ್ಯ ಅದರ ಸುಳಿಗೆ ತಾವೇ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಖಂಡಿತ ಯಾ
ನೆಕ್ಸ್ಟ್ ನೆಕ್ಸ್ಟ್ ಏನ್ ತಗೊಳುತ್ತೆ ಸರ್ ಬಿಜೆಪಿ ಈಗ? ಇದಾದ್ಮೇಲೆ ಮೈಸೂರಿಗೆ ಪಾದಯಾತ್ರೆ ಕೂಡ ಹೊರಟಿದೆ.
ಮೈಸೂರಿಗೆ ಪಾದಯಾತ್ರೆ ಮಾಡ್ತಾ ಇದೀವಿ. ಇದನ್ನ ಎಲ್ಲಿಯವರೆಗೆ ತಗೊಂಡು ಮುಟ್ಸ್ಬೇಕು ಮುಟ್ಸ್ತೇವೆ. ಯಾಕಂದ್ರೆ ಇದರಿಂದ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಸಿದ್ದರಾಮಯ್ಯ.
ಓಕೆ,
ದಾಖಲಾತಿಗಳ ಸಹಿತ ಸಿಕ್ಕಾಕೊಂಡಿದ್ದಾರೆ.
ಈಗ
ಇದನ್ನ ನಾವು ಯಾವುದೋ ಒಂದು ರಾಜಕಾರಣದ ದೃಷ್ಟಿಯಿಂದ ಮಾಡಲಿಲ್ಲ. ಅವರಿಗೊಂದು ಕಾಯ್ದೆ, ಜನಸಾಮಾನ್ಯರಿಗೊಂದು ಕಾಯ್ದೆ ಅಲ್ಲ ಇಲ್ಲಿ. ಹೀಗಾಗಿ ಇದನ್ನ ಎನ್ಕ್ವೈರಿ ಆಗ್ಬೇಕಾಗ್ತದೆ, ಸತ್ಯ ಹೊರಗೆ ಜನಕ್ಕೆ ತಿಳಿಬೇಕಾಗಿದೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕು
ಈಗ ರಾಜಭವನ್ ಇದು ರಾಜ್ಯಪಾಲರ ಬಗ್ಗೆ ಏನಂತ ನೀವು ದೂರು ಕೊಡ್ತಾ ಇರೋದು ಸರ್? ರಾಜ್ಯಪಾಲರ ಹತ್ರ ಹೋಗಿ
ಸರ್, ಅವ್ರು ರಾಜೀನಾಮೆ ಕೊಡ್ಬೇಕು. ಈ ರೀತಿ ಅಪಾದಿತರು ಸಿ ಬಿ I enquiry ಆಗಲಿ, ಎನ್ಕ್ವೈರಿ ಆಗ್ಬೇಕು, ಸಿ ಬಿ I enquiry ಮಾಡ್ಬೇಕಾಗತ್ತೆ, ರಾಜೀನಾಮೆ ಕೊಡ್ಬೇಕು.
C B I enquiry ಆಗಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ. ಇದು ಮಾಜಿ ಗೃಹ ಸಚಿವರಾದಂತ ಆರಗ ಜ್ಞಾನೇಂದ್ರ ಅವರ ಮಾತು. ಮುಖ್ಯಮಂತ್ರಿಗಳು ಈ ಪ್ರಕರಣದಲ್ಲಿ ರಾಜೀನಾಮೆಯನ್ನು ಕೊಡಬೇಕು, ಹಾಗೆ ಈ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅನ್ನೋದನ್ನ ರಾಜ್ಯಪಾಲರಿಗೆ ನಾವು ದೂರಾಗಿ ಕೊಡ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Sharath Kapnalli, Asianet Suvarna News, Bengaluru.
Political bureau chief Ananda Baidanamane ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ, ಒಂದು ದಿನ ಮೊದಲೇ ಕಲಾಪ ಮುಗಿಸ್ಬಿಟ್ರು ಮೊಟಕು. ಬಿಜೆಪಿ ಅವ್ರು ಹೇಳ್ತಾರೆ ನಾವು ಮೂಡ ಹಗರಣದ ಸತ್ಯ ಬಯಲಿಗೆಳಿತೀವಿ ಅಂತ ಮಾಡಿದ್ದಾರೆ ಅಂತ. ಏನ್ ಸರ್ಕಾರದ ಹತ್ರ ಏನ್ ಕೌಂಟರ್ ಇದೆ? ಯಾಕೆ ಏಕಾಏಕಿ ಸದನವನ್ನ ಒಂದು ದಿವಸ ಮೊದಲೇ ಮುಗಿಸಿದ್ದು?
ಅಜಿತ್, ಕಳೆದ ವಾರ ವಿಧಾನಮಂಡಲ ಅಧಿವೇಶನ ಆರಂಭಗೊಳ್ತಿದ್ದ ಹಾಗೆಯೇ ಎರಡು ಪ್ರಮುಖ ವಿಚಾರಗಳು ಚರ್ಚೆ ಆಗುತ್ತೆ ಅಂತಕ್ಕಂಥ ನಿರೀಕ್ಷೆ ಇತ್ತು. ಒಂದು ವಾಲ್ಮೀಕಿ ಹಗರಣ, ಇನ್ನೊಂದು ಮೂಡ ಹಗರಣ.
ಎಸ್.
ಈ ಆರಂಭಿಕವಾಗಿ ವಾಲ್ಮೀಕಿ ಹಗರಣದ ಬಗ್ಗೆ ಪ್ರತಿಪಕ್ಷಗಳ ಒತ್ತಾಯಕ್ಕೆ ಮಣಿದು ಸರ್ಕಾರ ಚರ್ಚೆಗೆ ಅವಕಾಶ ಕೊಟ್ಟಿತ್ತು. ಆದರೆ ಎರಡನೇ ವಾರದಲ್ಲಿ ಮೂಡ ಹಗರಣ ಪ್ರಸ್ತಾಪ ಮಾಡಲಿಕ್ಕೆ ಮುಂದಂತ ಬಿಜೆಪಿಯ ನಾಯಕರುಗಳು ಮುಖ್ಯವಾಗಿ ಮೊನ್ನೆ ಅಂದರೆ ಬುಧವಾರ ಈ ವಿಚಾರನ ಕೈಗೆತ್ತಿಕೊಳ್ತಿದ್ದ ಹಾಗೇನೆ ಎಲ್ಲ ಒಂದ್ ಕಡೆ ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಮೊದಲೇ ನಿರ್ಧಾರ ಆದಂಥ ಕಾಂಗ್ರೆಸ್ಸು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತು. ಅದಕ್ಕೆ ಕೊಟ್ಟಿರ್ತಕ್ಕಂಥ ಕಾರಣ ಅಂತಂದ್ರೆ ಈಗಾಗಲೇ ಜುಡಿಷಿಯಲ್ ಅಂದ್ರೆ ನ್ಯಾಯಾಂಗ ತನಿಖೆ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಸದನದ ಒಳಗಡೆ ಈ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಬದಲಾಗಿ ಯಾವುದೇ ಸಬ್ಜೆಕ್ಟ್ಗಳಿದ್ರೂ ಕೂಡ ಈಗಾಗಲೇ ಆಯೋಗ ರಚನೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಆಯೋಗದ ಮುಂದೆ ಹಾಜರಾಗಲಿಕ್ಕೆ ಮುಕ್ತವಾದ ಅವಕಾಶಗಳಿದ್ದಾವೆ. ಮತ್ತು ಪ್ರತಿಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಜೆ ಡಿ ಎಸ್ ನಾಯಕರುಗಳು ಯಾವ್ಯಾವ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಮುಖ್ಯವಾಗಿ ಒಟ್ಟಾರೆ ಭೂಮಿಯನ್ನು ವಶಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದು, ಲೇಔಟ್ಗಳನ್ನು ಮಾಡಿರ್ತಕ್ಕಂಥದ್ದು, ಹಂಚಿಕೆ ಮಾಡಿರುವಂಥದ್ದು, ಪರ್ಯಾಯ ಭೂಮಿ ಕೊಟ್ಟಿರ್ತಕ್ಕಂಥದ್ದು, ಈ ಎಲ್ಲದರ ಬಗ್ಗೆ ಕೆಲವೊಂದಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾವೆ ಬಿಜೆಪಿ ಮತ್ತು ಜೆ ಡಿ ಎಸ್. ಈ ಬಗ್ಗೆ ಆಯೋಗವೇ ಕಡೆ ವಿಸ್ತೃತವಾಗಿರ್ತಕ್ಕಂಥ ತನಿಖೆಯನ್ನು ಮಾಡುತ್ತೆ. ಹಾಗಾಗಿ ಮುಕ್ತವಾಗಿರ್ತಕ್ಕಂಥ ಅವಕಾಶ ಆಯೋಗ ಕೊಟ್ಟಿದ್ದೇವೆ. ಆಯೋಗ ಈ ಎಲ್ಲದರ ಬಗ್ಗೆನೂ ಕೂಡ ಎಲ್ಲ ಅನುಮಾನಗಳ ಬಗ್ಗೆ, ಎಲ್ಲ ಸಂಶಯಗಳ ಬಗ್ಗೆ ವಿಸ್ತೃತವಾಗಿರ್ತಕ್ಕ ತನಿಖೆ ಮಾಡಿ ವರದಿ ಕೊಡುತ್ತೆ. ಆರು ತಿಂಗಳ ಒಳಗಡೆ ವರದಿ ಬರುತ್ತೆ. ಹಾಗಾಗಿ ಈಗ ಅನಗತ್ಯವಾಗಿ ಇಲ್ಲಿ ಸದನದ ಒಳಗಡೆ ಚರ್ಚೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಇದು ಕಾನೂನಿಗೆ ವಿರುದ್ಧ ಅಂತಕ್ಕಂಥ ಮಾತನ್ನ ಆಡಳಿತ ಪಕ್ಷ ಹೇಳ್ತಾ ಇರುವಂಥದ್ದು. ಆದರೆ ಮೂಡ ಹಗರಣದ ಬಗ್ಗೆ ಪ್ರಸ್ತಾಪ ಮಾಡುವಂಥ ವಿಚಾರಗಳು ಕಳೆದ ಕೆಲವು ದಿನಗಳ ಹಿಂದೆ ಚರ್ಚೆ ಆಗಿರುವಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಸಭೆಯಲ್ಲೇ ಈ ಬಗ್ಗೆ ಚರ್ಚೆ ಆಗಿತ್ತು. ಮೂಡ ಹಗರಣದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬಿಜೆಪಿ ಮುಂದಾಗಿದ್ದೆ ಆದರೆ ಅದಕ್ಕೆ ವಿರೋಧ ವ್ಯಕ್ತಪಡಿಸಬೇಕು, ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರುಗಳ ವಾಗ್ದಾಳಿಗೆ ವಿರುದ್ಧವಾಗಿ ನಾವು ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಪ್ರತಿರೋಧವನ್ನು ವ್ಯಕ್ತಪಡಿಸಬೇಕು ಅನ್ನೋ ನಿರ್ಧಾರವನ್ನ ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಸಭೆಯಲ್ಲಿ ನಿರ್ಧಾರ ಮಾಡಲಾಗಿತ್ತು. ಹಾಗಾಗಿ ಇದು ನಿಶ್ಚಯ ಆಗಿತ್ತು, ಯಾವುದೇ ಕಾರಣಕ್ಕೂ ಮೂಡ ಹಗರಣದ ಬಗ್ಗೆ ಚರ್ಚೆಗೆ ಅವಕಾಶ ಸಿಗೋದಿಲ್ಲ ಅಂತಕ್ಕಂಥ. ಆದರೂ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳು ಸಹಜವಾಗಿಯೇ ತಮಗಿರ್ತಕ್ಕಂಥ ಎಲ್ಲ ಅವಕಾಶಗಳನ್ನು ಬಳಕೆ ಮಾಡಿಕೊಂಡು ಸ್ಪೀಕರ್ ಅವರಿಗೆ ಮನವಿ ಮಾಡುವಂಥ ಪ್ರಯತ್ನ ಮಾಡಿದ್ರು, ಹಕ್ಕೊತ್ತಾಯವನ್ನು ಮಂಡಿಸಿದ್ರು, ಮರುಪರಿಶೀಲನೆ ಮಾಡಿದ್ರು, ರಿಕ್ವೆಸ್ಟ್ ಮಾಡಿದ್ರು. ಇವೆಲ್ಲ ಆದರೂ ಕೂಡ ಅಂತಿಮವಾಗಿ ಸ್ಪೀಕರ್ ಖಾದರ್ ಅವರು ಯಾವುದೇ ಕಾರಣಕ್ಕೂ ನಾವು ಈ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ, ನಾವು ಒಂದೊಮ್ಮೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದೆ ಆದರೆ ಇದು ತಪ್ಪು ಸಂದೇಶ ರವಾನೆ ಆಗುತ್ತೆ, ಮುಂದೆ ಸ್ಪೀಕರ್ ಆಗೋ ಆಗೋ ಆಗೋವರಿಗೆ ಈ ನಾನು ಮಾಡಿರ್ತಕ್ಕಂಥ ನಿರ್ಣಯವನ್ನ ಎಲ್ಲ ಒಂದು ಕಡೆ ಇದೊಂದು ಚರ್ಚೆಗೆ ಸಬ್ಜೆಕ್ಟ್ ಆಗುತ್ತೆ, ಹಾಗಾಗಿ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿದರು. ಹಾಗಾಗಿ ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ. ಇದನ್ನ ಹೇಗಾದರೂ ಮಾಡಿ ಸಾರ್ವಜನಿಕರಿಗೆ ಬಹಳ ಸ್ಪಷ್ಟವಾಗಿ ಆ ಬಗ್ಗೆ ಸಂದೇಶ ಕೊಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಜೆ ಡಿ ಎಸ್ ಮತ್ತು ಬಿಜೆಪಿಗೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ರಾಜಭವನದ ಕದ ತಟ್ಟಬೇಕು ಅನ್ನೋ ನಿರ್ಧಾರವನ್ನು ತೆಗೆದುಕೊಳ್ಳಾಯಿತು. ಹಾಗಾಗಿ ಮೈತ್ರಿ ಪಕ್ಷ ಸದಸ್ಯರು ಈಗ ರಾಜಭವನಕ್ಕೆ ತೆರಳುತ್ತಾ ಇದ್ದಾರೆ, ರಾಜ್ಯಪಾಲರನ್ನು ಭೇಟಿ ಮಾಡಿ.
ಅಲ್ಲ, ಈಗ ಸರ್ಕಾರ ಹೇಳೋದು ಅಂದ್ರೆ ತನಿಖೆ ನಡೀತಾ ಇರೋದ್ರಿಂದ ಅದರ ಚರ್ಚೆ ಬೇಡ ಸದನದಲ್ಲಿ ಅನ್ನೋದೊಂದೇ.
ಎಸ್, ಈಗಾಗಲೇ ಆಯೋಗ ರಚನೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಆಯೋಗದ ಬಳಿಯೇ ಎಲ್ಲವೂ ಕೂಡ ತೀರ್ಮಾನ ಆಗಲಿ, ಎಲ್ಲವೂ ಯಾವುದೇ ರೀತಿಯ ತಪ್ಪುಗಳಿದ್ರೆ ಸಂಶಯಗಳಿದ್ರೆ ಅಲ್ಲೇ ಎಲ್ಲವೂ ಹೋಗಿ ಸಬ್ಮಿಟ್ ಮಾಡಲಿ, ಎಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಲಿ. ಅಲ್ಲಿ ಆಯೋಗ ಆರು ತಿಂಗಳ ಒಳಗಡೆ ತನ್ನ ವರದಿಯನ್ನು ಕೊಡುತ್ತೆ, ವಿಸ್ತೃತವಾದ ತನಿಖೆ ಮಾಡಿ ವರದಿ ಕೊಡುತ್ತೆ. ನಿಮ್ಮ ಪ್ರಶ್ನೆಗಳಿಗೆ, ನಿಮ್ಮ ಅನುಮಾನಗಳಿಗೆ ಅಲ್ಲಿ ಎಲ್ಲ ರೀತಿಯ ಉತ್ತರಗಳು ಸಿಗುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಚರ್ಚೆಗೆ ಅವಕಾಶ ಕೊಡಲ್ಲ ಅಂತಕ್ಕಂಥದ್ದು. ರಾಜಕೀಯವಾಗಿ ಬೇರೆ ರೀತಿಯಾಗಿರ್ತಕ್ಕಂಥ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಮುಖ್ಯಮಂತ್ರಿಗಳ ವಿರುದ್ಧ ಗಂಭೀರವಾಗಿರ್ತಕ್ಕಂಥ ಆರೋಪ ಈ ಪ್ರಕರಣದಲ್ಲಿ ಕೇಳಿಬಂದಿರುವಂಥ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ಕಾರ್ಯವೈಖರಿ ಬಗ್ಗೆ, ಮುಖ್ಯಮಂತ್ರಿಗಳ ರಾಜಕೀಯ ಪ್ರಭಾವದ ಬಗ್ಗೆ, ಪ್ರಭಾವ ಬಳಸಿ ಸೈಟನ್ನು ಪಡ್ಕೊಂಡಿರೋ ಬಗ್ಗೆ, ಪರ್ಯಾಯ ಭೂಮಿಯನ್ನು ಪಡ್ಕೊಂಡಿರೋದ್ರ ಬಗ್ಗೆ, ಎಲ್ಲದರ ಬಗ್ಗೆನೂ ಕೂಡ ಹತ್ತಾರು ಅನುಮಾನಗಳಿದ್ದಾವೆ. ಈ ಹತ್ತಾರು ಅನುಮಾನಗಳು ಸಹಜವಾಗಿ ಮುಖ್ಯಮಂತ್ರಿಗಳ ಮೇಲಿರ್ತಕ್ಕಂಥದ್ದು. ಹಾಗಾಗಿ ಇದು ಚರ್ಚೆ ಆಗಿದ್ದಾದ್ರೆ ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿಗಳ ಇಮೇಜ್ಗೆ ಧಕ್ಕೆ ಆಗತ್ತೆ, ಪಕ್ಷದ ಇಮೇಜ್ಗೆ ಧಕ್ಕೆ ಆಗತ್ತೆ, ಸರ್ಕಾರದ ಇಮೇಜ್ ಧಕ್ಕೆ ಆಗತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಚರ್ಚೆಗೆ ಅವಕಾಶವನ್ನು ನಿರಾಕರಣೆ ಮಾಡಲಾಗಿದೆ. ಹಾಗಾಗಿಯೇ ಸಹಜವಾಗಿ ಪ್ರತಿಪಕ್ಷ ಈಗ ಮತ್ತೊಂದು ಸುತ್ತಿನ ಹೋರಾಟವನ್ನು ಕೈಗೆತ್ತಿಕೊಂಡದ್ದು. ಈ ವಿಚಾರದಲ್ಲಿ ಸದನದ ಒಳಗಡೆ ಚರ್ಚೆ ಮಾಡಲಿಕ್ಕೆ ಸಾಧ್ಯ ಆಗದಿದ್ರು ಕೂಡ ಸದನದ ಹೊರಗಡೆ ಗಂಭೀರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿದೆ. ಆ ಕಾರಣಕ್ಕಾಗಿ ಈಗ ಹೋರಾಟ ಆರಂಭಿಕವಾಗಿ ಆರಂಭಗೊಂಡಿದೆ. ರಾಜ್ಯಪಾಲರನ್ನು ಈಗ ಭೇಟಿ ಮಾಡ್ತಾ ಇದ್ದಾರೆ, ರಾಜ್ಯಪಾಲರಿಗೆ ದೂರನ್ನು ಕೂಡ ಕೊಡ್ತಾರೆ. ಸಿಬಿಐ ತನಿಖೆ ಆಗಬೇಕು, ಮುಖ್ಯಮಂತ್ರಿಗಳ ಪಾತ್ರದ ಬಗ್ಗೆ ಸ್ಪಷ್ಟವಾಗಿ ಬೇರೆ ಬೇರೆ ಹಂತಗಳಲ್ಲಿ ಸ್ಪಷ್ಟವಾಗ್ತಾ ಇರ್ತಕ್ಕಂಥ ದಾಖಲೆಗಳು ಕೂಡ ಸಿಗ್ತಾ ಇದ್ದಾವೆ. ಆ ಕಾರಣಕ್ಕಾಗಿ ಸೂಕ್ತವಾದ ತನಿಖೆ ಆಗಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ಮಂಡಿಸಿ ರಾಜ್ಯಪಾಲರಿಗೆ ಇನ್ನು ಕೆಲವೇ ಹೊತ್ತಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಮನವಿಯನ್ನು ಕೊಡ್ತಾರೆ. ಅಜಿತ್.
Thank you Anand ನಿಮ್ಮ ಎಲ್ಲ ಮಾಹಿತಿಗೆ. ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಪರ್ಸೆಪ್ಷನ್ ಬ್ಯಾಟಲ್ನಲ್ಲಿ ಸರ್ಕಾರ ಒಂದು ಹೆಜ್ಜೆ ಹಿಂದೆ ಸರ್ದಂಗೆ ಅನ್ನಿಸ್ತಾ ಇದೆ ನನಗಿದು.
ಅಜಿತ್ ನೋಡಿ, ಈ ಇಡೀ ಮೂಡಾ ಹಗರಣ ಅಂತ ಇದ್ದರೆ ಅದರ ತನಿಖೆಗೆ ಆದೇಶ ಕೊಟ್ಟಿದ್ದು ಯಾವಾಗ? I A S ಅಧಿಕಾರಿಗಳ ಮೂರು ಜನರ ಸಮಿತಿ ನೇಮಕ ಮಾಡಿದ್ದು ಬೈರತಿ ಸುರೇಶ್ ಮೈಸೂರಿಗೆ ಹೋಗಿ ಬಿಟ್ಟರೆ, ನೀವು ಸದನದ ಮುನ್ನಾ ದಿನ
ಹೌದು. ಹ್ಮ್ ಹ್ಮ್ ಹೌದು, ಹದಿನಾಲ್ಕನೇ ತಾರೀಕೇನೋ ಸದನ ಆರಂಭವಾಗೋ ಹಿಂದಿನ ದಿವಸ.
ಏಕಸದಸ್ಯ ಆಯೋಗವನ್ನು ನೇಮಿಸ್ತೀರಿ. ಆವಾಗ ಇನ್ನೂ ಗೊತ್ತಿದೆ ಮರುದಿನದಿಂದ ಸದನ ಆರಂಭ ಆಗತ್ತೆ ಅಂತಕ್ಕಂಥ, ವಿಪಕ್ಷಗಳು ಈ ಪ್ರಶ್ನೆಗಳನ್ನು ಎತ್ತವೆ ಅಂತಕ್ಕಂಥದ್ದನ್ನು ಗೊತ್ತಿರುವ ಸಂದರ್ಭದಲ್ಲಿ ಒಂದು ದಿನದ ಮುಂಚೆ ಆಯೋಗವನ್ನು ರಚಿಸಿ, ಆಯೋಗ ಯಾವುದೇ ರೀತಿಯ ತನಿಖೆ ಇನ್ನೂ ಆರಂಭವಾಗದೇ ಇರತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಹಗರಣದ ಬಗ್ಗೆ ಚರ್ಚೆಯಿಂದ ದೂರ ಸರಿಯೋದರ ಅರ್ಥ ಏನು?
ಹೌದು, ಚರ್ಚೆ ಆಗಬಾರ್ದು ಅನ್ನಂಗಿದೆ.
That means you are hiding something or else ನೀವು ಯಾವುದೋ ವಿಷಯವನ್ನು ವಿಪಕ್ಷಗಳು ಎತ್ತದಂತೆ ತಡಿತಾ ಇದ್ದೀರಿ ಅಂತಕ್ಕಂಥದ್ದು ನೇರ ನೇರ ಅರ್ಥ ಅಲ್ವಾ?
S, ಹೌದು ಹೌದು.
ನೋಡಿ, ಈಗ ನೀಟ್ ಹಗರಣದ ಕುರಿತಂತೆ ಮತ್ತು ಇನ್ಯಾವುದೋ ಒಂದು ವಿಷಯದ ಕುರಿತು, ಈಗ ರಫೇಲ್ ಕುರಿತಂತೆ ಚರ್ಚೆ ನಡೀಲಿಲ್ವಾ ಪಾರ್ಲಿಮೆಂಟ್ನಲ್ಲಿ?
ಹ್ಮ್ ಎಸ್, ಹ್ಮ್
ಮಣಿಪುರದ ಗಲಭೆಯ ಕುರಿತಂತೆ ಚರ್ಚೆಗೆ ವಿಪಕ್ಷಗಳು ಆಗ್ರಹಿಸಿರ್ಲಿಲ್ವಾ? ಆವಾಗ ಆಗ ನಾವೇನು ಹೇಳಿದ್ವಿ? ಮೋದಿ ಸರ್ಕಾರ ಚರ್ಚೆಯಿಂದ ಯಾಕೆ ದೂರ ಹೋಗ್ತಾ ಇದೆ, ಪ್ರಧಾನಮಂತ್ರಿಗಳು ಉತ್ತರ ಕೊಡಲಿ, ತಪ್ಪೇನು ಅಂತಕ್ಕಂಥದ್ದು ಒಂದು ಸ್ಟ್ಯಾಂಡ್ ಪಬ್ಲಿಕ್ಲಿ ಇತ್ತು.
ಹೌದು ಹೌದು, ಅವೆಲ್ಲವೂ ತನಿಖೆ ನಡೀತಾ ಇದ್ವು.
ಮೂ ಈಗ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ತನಿಖೆಯೇ ಆರಂಭ ಆಗಿಲ್ಲ, ಇನ್ನೂ ಏಕಸದಸ್ಯ ಆಯೋಗದ ವಿಚಾರಣೆಯೇ ಆರಂಭ ಆಗಿಲ್ಲ. ನೀವು ಆರಂಭ ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ, ಮತ್ತು ಇದೇನು ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಏನು ಏಕಸದಸ್ಯ ಆಯೋಗ ನಡೆಸಲ್ಲ, ಹೌದಪ್ಪ, ಯಾರನ್ನೋ ಬಂಧನಕ್ಕೊಳಪಡಿಸ್ತಾರೆ, ಯಾರನ್ನೋ ತರ್ತಾರೆ ಅಂತಕ್ಕಂಥದ್ದೇನು ನಡೆಯಲ್ಲ.
ಹ್ಮ್
It will give only recommendation report, government can accept it or government can reject it.
ಇಲ್ಲ, ಹೌದು ಹೌದು, correct.
ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಚರ್ಚೆಯಿಂದ ದೂರ ಉಳಿತಿರ್ತಕ್ಕಂಥ ಅರ್ಥ ಏನು ಅಂದರೆ, ಈಗ ನೋಡಿ, ವಿಪಕ್ಷಗಳು ಅತಿಶಯೋಕ್ತಿಯ ರೂಪದಲ್ಲಿ ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದನ್ನು ಪ್ರಸ್ತಾಪಿಸ್ತಾ ಇರ್ಬೋದು.
ಎಸ್,
ವಿಪಕ್ಷಗಳು ಯಾವುದೇ ವಿಪಕ್ಷ ಇದ್ದರೂ ಆ ಆ ವಿಷಯವನ್ನು ಪ್ರಸ್ತಾಪಿಸ್ತಾ ಇವೆ. ಆದರೆ ಪಬ್ಲಿಕ್ ದೃಷ್ಟಿಯಿಂದ ನೋಡಬೇಕಾದಾಗ ಈ ಪ್ರಕರಣದ ಕುರಿತಂತೆ ಸದನದಲ್ಲಿ ವಿಚಾರಣೆ, ಸದನದಲ್ಲಿ ಚರ್ಚೆ ನಡೀಲಿ, ಏನಿದೆ ಅಂತಕ್ಕಂಥದ್ದನ್ನು ವಿಪಕ್ಷಗಳು ಪ್ರಸ್ತಾಪಿಸಲಿ, ಅದಕ್ಕೆ ಸರ್ಕಾರ ಉತ್ತರ ಕೊಡಲಿ.
ಹ್ಮ್
ಅದರಿಂದ ನನಗೆ ನನಗೆ ಅರ್ಥ ಆಗ್ತಾ ಇಲ್ಲ, ಅದರಿಂದ ಆಡಳಿತ ಪಕ್ಷ ದೂರ ಉಳಿಯುವುದರ ಅರ್ಥ ಏನು ಅಂದರೆ, ನೀವು ಪರ್ಸೆಪ್ಷನ್ ಏನು ಡೆವಲಪ್ ಆಗ್ತಾ ಇದೆ?
ಎಸ್,
ವಾಲ್ಮೀಕಿ ಹಗರಣದ ಕುರಿತಂತೆ ಚರ್ಚೆಗೆ ಸರ್ಕಾರ ತಯಾರಿದೆ, ಅಲ್ಲಿ ತನಿಖೆ ನಡೀತಾ ಇಲ್ವಾ?
<laughs> ಹೌದು, ಅಲ್ಲೂ ತನಿಖೆ ನಡೀತಾ ಇದೆ.
ಅಲ್ಲಿ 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 ಮೂರು ಮೂರು ಏಜೆನ್ಸಿಗಳ ತನಿಖೆ ನಡೀತಾ ಇವೆ. ಮುಖ್ಯಮಂತ್ರಿಗಳ ಪತ್ನಿಯ ಪ್ರಶ್ನೆ ಬಂದಾಗ ಮೊದಲು ಮೊದಲು ಚರ್ಚೆಗೆ ಅವಕಾಶವನ್ನು ನೀಡಬೇಕಾಗಿತ್ತು ನನ್ನ ಪ್ರಕಾರ.
ಎಸ್,
ಆ ಚರ್ಚೆಯಿಂದ ದೂರ ಸರಿದು ಸದನವನ್ನು ಅನಿರ್ದಿಷ್ಟಾವಧಿ ಕಾಲದವರೆಗೆ ಮುಂದೂಡ್ತೀವಿ, ನಾವು ಚರ್ಚೆನೆ ಮಾಡೋಲ್ಲ ಅಂತಕ್ಕಂಥದ್ದು ಇವತ್ತಿನ ಕಾಲದಲ್ಲಿ ಅಜಿತ್, ಈ ಮೂವತ್ತು ವರ್ಷದ ಹಿಂದೆ ಇದು ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಪಬ್ಲಿಕ್ಗೆ ಅಥವಾ ಸಾರ್ವಜನಿಕರಿಗೆ ಮಾಹಿತಿಯ ಕೊರತೆ ಇರ್ತಾ ಇತ್ತು.
ಹೌದು ಹೌದು
ಇವತ್ತು ನಿಮ್ಗೆ ರಿಯಲ್ ಟೈಮ್ ಮಾಹಿತಿ ಇದೆ. ಇವತ್ತು ನಾನು ತಪ್ಪು ಹೇಳಿದರೂ ಕೂಡ ಜನ ಅದನ್ನು ಗೂಗಲ್ ಮಾಡಿ, ನೀವು ತಪ್ಪು ಹೇಳಿದರೂ ಕೂಡ ಜನ ಗೂಗಲ್ ಮಾಡಿ ನೆಕ್ಸ್ಟ್ ಡೇ ಸರಿಯಾದ ಮಾಹಿತಿಯನ್ನು ಅವರೇ ಕೊಡ್ತಾರೆ. ಹಾಗಿರುವ ಸಂದರ್ಭದಲ್ಲಿ ನೀವು ಇಲ್ಲ ಚರ್ಚೆ ನಡೀಲಿಕ್ಕೆ ಅವಕಾಶ ಕೊಡಲ್ಲ ಅಂತಕ್ಕಂಥ ಮೂವತ್ತು ವರ್ಷಗಳ ಹಳೆಯ ಸ್ಟ್ಯಾಂಡನ್ನು ಈಗ ಪಾರ್ಲಿ ಸದನದಲ್ಲಿ ತೆಗೆದುಕೊಂಡ್ರೆ it is evident that ನೀವೇನೋ ಮುಚ್ಚಿಡುವ ಪ್ರಯತ್ನ ಮಾಡ್ತಾ ಇದ್ದೀರಿ. ಇದರಿಂದ ಇಮೇಜ್ ಸುಧಾರಿಸೋದು ಹೋಗಲಿ, ಇದರಿಂದ ಇಮೇಜ್ಗೆ ಇನ್ನಷ್ಟು ಧಕ್ಕೆ ಆಗುತ್ತೆ.
ಎಸ್
because ಸಿದ್ದರಾಮಯ್ಯನವರನ್ನ ಈ ರಾಜ್ಯ ಒಬ್ಬ ಅತ್ಯುತ್ತಮ ಪಾರ್ಲಿಮೆಂಟೇರಿಯನ್ ಆಗಿ ನೋಡಿದೆ. ಸರ್ಕಾರದ ಸಂದರ್ಭದಲ್ಲಿ ಯಾವುದಾದ್ರೂ ಹಗರಣಗಳು ಬಂದಾಗ ಸಿದ್ದರಾಮಯ್ಯನವರ ವಿರೋಧ ಪಕ್ಷದ ನಾಯಕರಾಗಿ ಅವರು ಕೆಲಸ ಮಾಡಿದ ಬಗ್ಗೆ ಅತೀವ ಒಂದು ಶ್ಲಾಘನೆ ಆಗಾಗ ವ್ಯಕ್ತವಾಗುತ್ತೆ.
ಹೌದು.
ಆದರೆ ಅವರು ಮುಖ್ಯಮಂತ್ರಿ ಇದ್ದಾಗ, ಕೊನೆಯ ಟರ್ಮ್ ಅಂತಿದ್ದಾಗ ಅವರ ಪತ್ನಿಯ ಬಗ್ಗೆನೇ ಆರೋಪಗಳು ಬಂದಿರತಕ್ಕಂಥ ಸಂದರ್ಭದಲ್ಲಿ ವಿಪಕ್ಷಗಳಿಗೆ ಅವಕಾಶ ನೀಡಬೇಕಿತ್ತು. ಮುಖ್ಯಮಂತ್ರಿಗಳು ಮೂರು ಮೂರು ಗಂಟೆ ಉತ್ತರ ಕೊಡಲಿ.
ಎಸ್
ಅಲ್ಲಿ ತನಿಖೆ ನಡೀತಾ ಇದ್ದಾಗ ಚರ್ಚೆಗೆ ಅವಕಾಶ ಇದೆ, ಇಲ್ಲಿನೂ ತನಿಖೆಯೇ ಶುರುವಾಗಿಲ್ಲ, ವಿಚಾರಣೆಯೇ ಶುರುವಾಗಿಲ್ಲ, ಇಲ್ಲಿ ಅವಕಾಶ ಇಲ್ಲ ಅಂತಕ್ಕಂಥದ್ದು you are hiding something ಅಂತಕ್ಕಂಥದ್ದು ಎವಿಡೆಂಟಾಗಿ ಕಾಣ್ತಾ ಇದೆ.
ಸರ್ಕಾರದಿಂದ ಮುಚ್ಚಿಡುವ ಪ್ರಯತ್ನ ಆಗ್ತಾ ಇದೆ. That's a logic.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.